ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಹನ್ನೆರಡನೇ ದಿನದ ಪ್ರವಚನವನ್ನು ಪ್ರಾರಂಭ ಮಾಡೋಣ. ಶ್ರೀರಾಮ್ ಸಮರ್ಥ. ನಾಮ ಹಾಗೂ ಭಗವಂತ. ರಾಮ ರಾಮ ಅನ್ನುವುದರಿಂದ ರಾಮನು ಹೇಗೆ ಭೇಟಿಯಾಗುತ್ತಾನೆ ಎಂದು ಕೇಳುವುದರಲ್ಲಿ ಏನೂ ಅರ್ಥವಿಲ್ಲ. ಆದರೆ ರಾಮ ರಾಮ ಅನ್ನದ ಹೊರತು ರಾಮನ ದರ್ಶನವಾಗಲು ಶಕ್ಯವೇ ಇಲ್ಲವೆಂದು ಹೇಳಬಹುದು. ವ್ಯವಹಾರದಲ್ಲಿಯೂ ಕೂಡ ನಮ್ಮದು ಇದೇ ಅನುಭವವಾಗಿರುತ್ತದೆ. ಉದಾಹರಣೆಗೆ, ನಾವು ಊರಿಗೆ ಹೋಗುವುದಕ್ಕಾಗಿ ಸ್ಟೇಷನ್ನಿಗೆ ಬಂದಿರುತ್ತೇವೆ. ಅಲ್ಲಿ ಟಿಕೆಟು ಕೊಡುವವರಿಗೆ ನಾವು ಹೋಗಬೇಕಾದ ಊರಿನ ಹೆಸರು ಹೇಳದೆ ಆ ಊರಿನ ವರ್ಣನೆ ಮಾಡಿದರೆ ನಮಗೆ ಟಿಕೆಟು ಸಿಗಲು ಶಕ್ಯವೇ? ಅದಕ್ಕೆ ಬದಲು ಆ ಊರಿನ ಬಗ್ಗೆ ಏನೂ ಪರಿಚಯ ಹೇಳದೆ ಆ ಊರಿನ ಹೆಸರು ಹೇಳಿದರೆ ನಮಗೆ ಟಿಕೆಟು ಸಿಗುತ್ತದೆ ಹಾಗೂ ಬೇಕಾದ ಊರಿಗೆ ಹೋಗಲು ಬರುತ್ತದೆ. ಅಂದರೆ ಹೋಗಬೇಕಾದ ಸ್ಥಾನ ಗುರುತಿನದಿದ್ದು ಹೆಸರು ಮಾತ್ರ ನೆನಪಿಗೆ ಬಂದಿ ಬರದಿದ್ದರೆ ಯಾವ ಪ್ರಯೋಜನವೂ ಆಗುವುದಿಲ್ಲ. ಇದರಿಂದ ಸ್ಪಷ್ಟವಾಗುವುದೇನೆಂದರೆ ಬೇರೆ ಎಲ್ಲ ಮಾಡಿ ನಾಮ ಮಾತ್ರ ತೆಗೆದುಕೊಳ್ಳದಿದ್ದರೆ ಭಗವಂತನ ಪ್ರಾಪ್ತಿಯಾಗಲಾರದು. ಆದ್ದರಿಂದ ನಾಮವನ್ನೇ ತೆಗೆದುಕೊಳ್ಳಬೇಕು. ನಾಮದಿಂದಲೇ ಭಗವಂತನ ಪ್ರಾಪ್ತಿಯಾಗುವುದೆಂಬ ವಿಶ್ವಾಸವಿರಬೇಕು. ಭಗವಂತನ ನಾಮದ ಅವಶ್ಯಕತೆಯು ಎರಡು ಪ್ರಕಾರದಿಂದ ಇರುತ್ತದೆ. ಒಂದು, ಪ್ರಪಂಚದ ಸ್ವರೂಪ ತಿಳಿಯುವುದಕ್ಕಾಗಿ ಹಾಗೂ ಎರಡು, ಭಗವಂತನ ಪ್ರಾಪ್ತಿಗಾಗಿ. ಸಾಕಷ್ಟು ತಿನ್ನಲು ಉಣ್ಣಲು ಹೆಂಡತಿ ಮಕ್ಕಳು ಮನೆಮಾರು ಮುಂತಾದ ಎಲ್ಲ ವಿಷಯಗಳು ಇದ್ದರೂ ಕೂಡ ನಮಗೆ ಚಿಂತೆ ಹಾಗೂ ತಳಮಳ ಏಕೆ ಆಗುತ್ತವೆ ಎಂಬುದು ತಿಳಿಯುವುದಿಲ್ಲ. ಅಂದರೆ ದುಃಖದ ನಿಜವಾದ ಸ್ಥಾನ ಎಲ್ಲಿ ಇರುತ್ತದೆ ಎಂಬುದು ತಿಳಿಯುವುದಿಲ್ಲ. ಇದು ತಿಳಿಯುವುದಕ್ಕಾಗಿಯೇ ಭಗವಂತ ಭಗವಂತನ ನಾಮದ ಅವಶ್ಯಕತೆ ಇರುತ್ತದೆ. ಭಗವಂತನ ತಳಮಳ ಹತ್ತುವವರೆಗೆ ಭಗವಂತನ ನಾಮದ ಅವಶ್ಯಕತೆ ಇರುತ್ತದೆ. ಅನಂತರ ಭಗವಂತನ ಹೊರತಾಗಿ ನಮಗೆ ಬೇರೆ ಆಧಾರವೇ ಇಲ್ಲವೆಂದು ನಾಮ ತೆಗೆದುಕೊಳ್ಳಬೇಕು. ಹಾಗೂ ಕೊನೆಗೆ ಭಗವಂತನ ದರ್ಶನವಾಯಿತೆಂದರೆ ನಾಮವು ಪೂರ್ವಾಭ್ಯಾಸದಿಂದ ತಾನಾಗಿಯೇ ಬರುತ್ತದೆ.
ಒಟ್ಟಿನ ಮೇಲೆ ಪ್ರಾರಂಭದಿಂದ ಕೊನೆಯವರೆಗೆ ನಾಮ ಒಂದೇ ಶೇಷ ಉಳಿಯುತ್ತದೆ. ಯಾರು ನಾಮಸ್ಮರಣೆ ಮಾಡುತ್ತಾರೋ ಹಾಗೂ ಅವನ ಅನುಸಂಧಾನದಲ್ಲಿರುತ್ತಾರೋ ಅವರಿಗೆ ಭಗವಂತನ ಜಿಜ್ಞಾಸೆಯು ತಾನಾಗಿಯೇ ನಿರ್ಮಾಣವಾಗುತ್ತದೆ. ನಾಮಕ್ಕಾಗಿಯೇ ನಾಮ ತೆಗೆದುಕೊಳ್ಳಬೇಕು ಅಂದರೆ ಅದರಲ್ಲಿ ರಾಮ ಇರುತ್ತಾನೆ ಎಂಬುದು ತಿಳಿಯುತ್ತದೆ. ನಾಮ ತೆಗೆದುಕೊಳ್ಳುವಾಗ ಬರುವ ಪ್ರಸಂಗಗಳೆಲ್ಲ ಉತ್ತಮವಾದವುಗಳೇ ಹಾಗೂ ನಮ್ಮ ಕಲ್ಯಾಣಕ್ಕಾಗಿಯೇ ಬಂದಿರುತ್ತವೆ ಎಂಬ ವಿಶ್ವಾಸವಿರಬೇಕು. ಭಗವಂತನ ನಾಮವೇ ಸಚ್ಚಿದಾನಂದ ಸ್ವರೂಪಿಯಾದ ಸದ್ವಸ್ತು ಆಗಿರುತ್ತದೆ. ಭಗವಂತನ ನಾಮದಲ್ಲಿ ತನ್ನನ್ನು ತಾನು ಮರೆತನ ಮರೆತವನು ನಿಜವಾದ ಜೀವನ್ಮುಕ್ತನೇ. ನಾವು ಸಾಧಿಸಬೇಕಾದದ್ದು ಕೂಡ ಇದೇ ಇರುತ್ತದೆ. ಉಳಿದೆಲ್ಲ ವಿಷಯಗಳು ಸ್ವಪ್ನದಂತಿರುತ್ತವೆ ಎಂದು ತಿಳಿಯಬೇಕು. ಅವು ಅನುಭವದಲ್ಲಿ ಬರುತ್ತವೆ, ಆದರೆ ವಸ್ತುಸ್ಥಿತಿಯಲ್ಲಿ ಇರುವುದಿಲ್ಲ. ದೇಹದೊಂದಿಗೆ ಇರುವ ನಮ್ಮ ತಾದಾತ್ಮ್ಯತೆಯು ಅಭ್ಯಾಸ ಹಾಗೂ ಅಭಿರುಚಿಯಿಂದ ಆದದ್ದಾಗಿರುತ್ತದೆ. ಇದಕ್ಕೆ ಪ್ರತಿಯಾಗಿ ಭಗವಂತನ ಚಿಂತನೆಯ ಅಭ್ಯಾಸ ಮಾಡಿದರೆ ಇಂದು ದೇಹದೊಂದಿಗೆ ಹೇಗೆ ತಾದಾತ್ಮ್ಯತೆ ಇರುವುದೋ ಹಾಗೆ ಭಗವಂತನೊಂದಿಗೆ ತಾದಾತ್ಮ್ಯತೆ ಆಗುತ್ತದೆ. ಬೆಳಗ್ಗೆ ಏಳುವಾಗ, ರಾತ್ರಿ ಮಲಗುವಾಗ, ಊಟದ ಮೊದಲು ನಾಮ ತೆಗೆದುಕೊಳ್ಳಲಿಕ್ಕೇ ಬೇಕು. ಭಗವಂತನ ಸ್ಮರಣೆ ಮಾಡಲೇಬೇಕು ಎಂಬ ನಿಯಮವಿರಬೇಕು. ಇದು ಜೀವನದಲ್ಲಿ ಬಹಳ ಉಪಯೋಗವಾಗುತ್ತದೆ. ಶ್ರೀರಾಮ್ ಸಮರ್ಥ.